ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಸತ್ಯದ ಬಗ್ಗೆ ವಿಚಾರ ಮಾಡೋಣ. ನೋಡಿ, ಸತ್ಯ ಎಂದರೆ ನಮಗೆ ಆಸಕ್ತಿ ಇದ್ದೇ ಇರುತ್ತೆ. ಅಂದರೆ ಸುಳ್ಳು ನಮಗೆ ಆಸಕ್ತಿ ಇಲ್ಲ. ಸುಳ್ಳಿನ ಬಗ್ಗೆ ನಮಗೆ ಸುಳ್ಳು ಅಥವಾ ಯಾರಾದರೂ ಒಂದು ಸುಳ್ಳು ಹೇಳ್ತಾ ಇದ್ದಾರೆ ಅಥವಾ ವಿಷಯ ಸುಳ್ಳಿದೆ ಅಂದರೆ ನಾವು ಅದನ್ನು ಇಷ್ಟಪಡಲ್ಲ. ನಾವು ಸತ್ಯ ಒಂದು ವ್ಯವಹಾರ ಮಾಡುವಾಗಲೂ ಅಷ್ಟೇ ನಮಗೆ ಸತ್ಯವನ್ನು ನಾವು ತಿಳ್ಕೊಬೇಕೆಂಬ ಬಯಸ್ತೀವಿ. ಸುಳ್ಳಲ್ಲಿ ಜೀವನ ಮಾಡೋಕ್ಕೆ ಇಷ್ಟಪಡ್ತೀವಾ? ಇಲ್ಲ. ಸತ್ಯದಲ್ಲೇ ಜೀವನ ಮಾಡೋಕ್ಕೆ ಇಷ್ಟಪಡ್ತೀವಿ. ಸತ್ಯವಂತರ ಹತ್ರ ಇರೋಕ್ಕೆ ಇಷ್ಟಪಡ್ತೀವಿ. ಹೀಗಿರುವಾಗ ನಾವು ನಿಜವಾದ ಸತ್ಯನ ತಿಳಿಬೇಕೋ ಇಲ್ವೋ? ತಿಳಿಬೇಕು. ಹೀಗಿರುವಾಗ ನಾವು ವ್ಯವಹಾರ ಮಾಡುವಾಗ ಜೀವನದಲ್ಲಿ ವಿಷಯಗಳಲ್ಲಿ ಸತ್ಯನ ನಾವು ತರ್ಕ ಮಾಡ್ತೀವಿ, ಸುಳ್ಳು ಸತ್ಯ ಅಂತ. ಆ ವಿಷಯ ಸತ್ಯ ಇದೆಯೋ ಸುಳ್ಳು ಇದೆಯೋ ಅಂತ ನಾವು ವಿಚಾರ ಮಾಡಿ ತಿಳ್ಕೊಂತೀವಿ. ಹೀಗಿರುವಾಗ ಈಗ ನನ್ನ ಬಗ್ಗೆ ನಾನು ತಿಳ್ಕೊಂಡಿದ್ದೀನಲ್ಲ, ಅದು ಸತ್ಯನೋ ಸುಳ್ಳು ಎಂಬ ಪ್ರಶ್ನೆ ಮಾಡ್ಕೊಬೇಕು. ನಾನು ಏನೇನು ತಿಳ್ಕೊಂಡಿದ್ದೀನೋ ನನ್ನ ಬಗ್ಗೆ, ನಾನು ಯಾರು ಅಂತ ನಾನು ಏನು ತಿಳ್ಕೊಂಡಿದ್ದೀನೋ, ಈಗಿರುವಾಗ ಇವೆಲ್ಲವೂ ಸತ್ಯಕ್ಕೆ ಹತ್ತಿರವಿದೆಯಾ ಎಂಬ ಪ್ರಶ್ನೆ ಮಾಡ್ಕೊಳ್ಳೋಣ. ನನ್ನ ಬಗ್ಗೆ ನಾನು ಏನು ತಿಳ್ಕೊಂಡಿದ್ದೀನಿ, ಅಥವಾ ನನ್ನ ನಿಜವಾದ ನಾನು ಅದೇನೋ ಅಥವಾ ಬೇರೆ ಇದೆಯಾ ಪ್ರಶ್ನೆ ಮಾಡ್ಕೊಳ್ಳಿ. ನೋಡಿ, ನಾನು ಮತ್ತೆ ನನ್ನದು ಅನ್ನೋದು ಇದೆಯಲ್ಲ, ಅಲ್ಲಿ ನಾವು ಅರ್ಥ ಮಾಡ್ಕೊಬೇಕು. ನಾನು ಅಂದ್ರೆ ಏನು, ನನ್ನದು ಅಂದ್ರೆ ಏನು. ಈಗ ಒಂದು ಉದಾಹರಣೆಗೆ, ಇವರು ನನ್ನ ಸಂಬಂಧಿಕರು, ಅಂದ್ರೆ ಸಂಬಂಧಿಕರು, ನನ್ನ ಸಂಬಂಧಿಕರು, ನನ್ನ ಪರಿವಾರವರು, ನನ್ನ ಕುಟುಂಬದವರು, ಅಥವಾ ನನ್ನ ತಂದೆ, ನನ್ನ ಮಕ್ಕಳು, ನನ್ನ ಪತ್ನಿ, ಹೀಗೆ ನಾವು ಅದನ್ನು ನಾವು ಉಚ್ಚಾರ ಮಾಡ್ತೀವಿ. ನನ್ನದು ಅಂದ್ರೆ ನನ್ನದು, ನನ್ನ ಕುಟುಂಬ, ನನ್ನ ವಸ್ತು. ನಾವು ಈಗ ಹೇಳ್ತಾ ಇರುವಾಗ ಅಂದ್ರೆ ಅವು ನಾನು ಇಂದ ಮತ್ತೆ ಬೇರೆ ಇದೆ ಅಂತ ಅರ್ಥ ಮಾಡ್ಕೊಬೇಕು. ಅದೇ ರೀತಿಯಾಗಿ ನನ್ನ ದೇಹ, ನನ್ನ ಕಣ್ಣು, ನನ್ನ ಕಿವಿ, ನನ್ನ ಮುಖ, ಹೀಗೆ ನನ್ನ ಅವನ್ನ ನಾನು ಮತ್ತೆ ನನ್ನದರಿಂದ ಬೇರೆ ಅಂತ ನೀವು ಅರಿವಾಗುತ್ತೆ. ಮತ್ತೆ ನನ್ನ ಬುದ್ಧಿ, ನನ್ನ ಬುದ್ಧಿ ಸರಿಯಾಗಿದೆ, ನನ್ನ ಬುದ್ಧಿ, ನನ್ನ ಮನಸ್ಸು, ನನ್ನ ಯೋಚನೆ, ನನ್ನ ಭಾವನೆ, ಹೀಗೆ ಉಪಯೋಗಿಸ್ತೀವಿ ಈ ಪದಗಳನ್ನ. ಇದು ಸಹ ನಾನು ಇಂದ ಬೇರೆ ಇದೆ ಅಂತ ಅರ್ಥ ಮಾಡ್ಕೊಬೇಕು. ಮತ್ತೆ ಇವೆಲ್ಲ ನನ್ನದು ಅಂದ್ರೆ ಆಯ್ತು, ನಿಜವಾದ ನಾನು ಯಾರು ಮತ್ತೆ ವಿಚಾರ ಮಾಡಬೇಕು. ನಾನು ಯಾರು ಮತ್ತೆ ಇದು ನಿಜವಾಗ ತಿಳಿಬೇಕಾದ್ರೆ ಸತ್ಯ. ನಾವು ವ್ಯವಹಾರದಲ್ಲಿ ಸತ್ಯ ತಿಳ್ಕೊಬೇಕಾದ್ರೆ ಎಂಬ ಆಸಕ್ತಿ ನಾವು ತೋರಿಸ್ತೀವಿ. ಆದರೆ ನನ್ನ ಬಗ್ಗೆ ನಾನು ಏನು ತಪ್ಪಾಗಿ ತಿಳ್ಕೊಂಡಿದ್ದೀನಿ ಇದೆಯೋ, ಅಥವಾ ನಾನು ಸರಿಯಾಗಿ ತಿಳ್ಕೊಂಡಿದ್ದೀನೋ, ಅಥವಾ ನಾನು ನಿಜವಾದ ನಾನು ಸತ್ಯ ಏನೋ ತಿಳ್ಕೊಂಡಿದ್ದೀನಿ ನನ್ನ ಬಗ್ಗೆ ಅಂತ ನಾವು ವಿಚಾರ ಮಾಡಬೇಕಾಗಿದೆ. ಎಂದರೆ ನಾನು ನನ್ನದು ಎಂಬ ಒಂದು ಸರಿಯಾದ ಒಂದು ಅರಿವು ಮೂಡಿಸ್ಕೊಬೇಕು. ನಾನು ಅಂದ್ರೆ ಯಾವುದು, ನನ್ನದು ಅಂದ್ರೆ ಯಾವುದು. ಆಗ ಮತ್ತೆ ನಾನು ಯಾರು, ಇದು ನನ್ನದು ಅಂದ್ರೆ ಮತ್ತೆ ನಿಜವಾದ ನಾನು ಯಾರು? ಈ ನಿಜವಾದ ನಾನು ಅಂತ ನಾವು ಏನ್ ವಿಚಾರ ಮಾಡಕ್ ಹೋಗ್ತೀವಲ್ಲ, ಆಗ ಮಾತ್ರನೇ ನಾವು ತಪ್ಪು ತಪ್ಪಾಗಿ ಗ್ರಹಿಸಿರ್ತೀವಲ್ಲ, ತಪ್ಪು ಕಲ್ಪನೆಗಳ ಮುಖಾಂತರ ಅವೆಲ್ಲವೂ ಕ್ರಮೇಣ ಕ್ರಮೇಣ ನಿಮ್ಮನ್ನ ಬಿಟ್ಟೋಗ್ತವೆ. ತಪ್ಪು ತಿಳುವಳಿಕೆಲ್ಲ ಬಿಟ್ಟೋಗ್ತವೆ. ತಪ್ಪು ತಿಳುವಳಿಕೆ ಬಿಟ್ಟೋದಾಗ ನಾನು ನನ್ನದ್ರ ಬಗ್ಗೆ ನಿಮ್ಗೆ ಸರಿಯಾದ ಕ್ಲಾರಿಟಿ ಬಂದಾಗ ಆಗ ಉಳಿಯುವ ನಾನು ಯಾವುದು, ಇರುವ ನಾನು ಯಾವುದು? ನಾನು ಅದು ಅಲ್ಲ, ನಾನು ಇದು ಅಲ್ಲ, ನಾನು ವ್ಯಕ್ತಿನ, ನಾನು ಮನುಷ್ಯ, ನಾನು ಒಬ್ಬ ಹೆಸರಿಗೆ ಸಂಬಂಧಪಟ್ಟನ, ನಾನು ಮನುಷ್ಯ ಅಂತ ಇದೀನಲ್ಲ, ನಾನು ಮನುಷ್ಯನ ರೂಪ ಇರುವುದರಿಂದ ನಾನು ಮನುಷ್ಯ. ಹೀಗಿರುವಾಗ ಮನುಷ್ಯನ ರೂಪಕ್ಕೆ ಮೀರಿದ ಒಂದು ಅರಿವು ಯಾವುದನ್ನ ಇದೆಯಾ ಅಂತ ಪ್ರಶ್ನೆ ಮಾಡ್ಕೊಳ್ಳಿ. ಹೀಗಿರುವಾಗ ನೀವು ಮನುಷ್ಯರಾಗಿ ಇರುವಾಗ ಶಾಶ್ವತವಾಗಿ ಮನುಷ್ಯರಾಗಿದ್ದೀವ ನಿಮ್ಮ ಅನುಭವದಲ್ಲಿ ತಂದ್ಕೊಳ್ಳಿ. ಎಚ್ಚರದಲ್ಲಿರೋ ಒಂದು ಶರೀರದ ರೂಪ, ನೀವು ಗಾಢ ನಿದ್ರೆಯಲ್ಲಿ ಬಂದ ಕನಸಿನಲ್ಲಿ ಒಂದು, ಮತ್ತೊಂದು ಕನಸಿನಲ್ಲಿ ಮತ್ತೆ ಒಂದು ಕಲ್ಪನೆಗಳ ರೂಪ ಕಾಣ್ತು, ಮತ್ತೊಂದು ರೂಪ, ಮತ್ತೆ ಗಾಢ ನಿದ್ರೆಯಲ್ಲಿ ಯಾವುದೇ ರೂಪ ನಿಮಗೆ ಅನುಭವ ಇಲ್ಲ. ಹೀಗಿರುವಾಗ ಈ ಸತ್ಯದ ಇಟ್ಕೊಂಡು ನಿಜವಾದ ನಾನು ಯಾರು ಅಂದ್ರೆ, ನಿಜವಾದ ನಾನು ಅಂದ್ರೆ ಈ ಎಚ್ಚರ ಕನಸು ಗಾಢ ನಿದ್ರೆಗೆ ಯಾವುದು ನಾನು ಕಾಣ್ಬೋತಿರೋ ನಾನಲ್ಲ, ನಾನು ಸದಾ ಇರುವಿಕೆಯಿಂದ ಕೂಡಿರುವ ಸದಾ ಸಚ್ಚಿತ್ ಆನಂದ ಸ್ವರೂಪಿ, ಸದಾ ಚೈತನ್ಯವಾಗಿ ಬೆಳಗ್ತಿರೋ ಪ್ರಕಾಶಮಾನ ಜ್ಯೋತಿ, ಆತ್ಮಜ್ಯೋತಿ ಅಥವಾ ಪರಬ್ರಹ್ಮ ಸ್ವರೂಪ, ಆ ಚೈತನ್ಯ ಅಂತ ನಾವು ಅನುಭವ ಮೂಡಿಸ್ಕೊಂಬೋದು ಹೊರತು ನಾವು ತಪ್ಪು ತಪ್ಪು ತಿಳುವಳಿಕೆಯಿಂದ ಹೊರಗಡೆ ಬರ್ಬೋದು.
ಹೀಗಿರುವಾಗ ಈ ಸತ್ಯವನ್ನ ನಿಜವಾದ ನಾನು ಮತ್ತೆ ನನ್ನದು ಎಂಬ ಎಲ್ಲ ಒಂದು ಪರಿಕಲ್ಪನೆಗಳೆಲ್ಲ ಬಿಟ್ಟೋಗ್ತವೆ. ಶಾಶ್ವತವಾದ ಸತ್ಯ ಉಳಿಯುತ್ತದೆ. ಆ ಶಾಶ್ವತವಾದ ಸತ್ಯ ಆ ಶುದ್ಧ ಅರಿವಿನ ಸ್ವರೂಪ. ಆ ಅರಿವಿನಲ್ಲಿ ನಾವು ಏನು ನಾನು ಮತ್ತೆ ನನ್ನದಂತೆ ಎಂಬ ಅಹಂಕಾರ ಮಮಕಾರಗಳ ಒಂದು ಕಲ್ಪನೆಯನ್ನ ಇಟ್ಕೊಂಡು ನಾವು ಜೀವನ ಮಾಡಕ್ ಹೋಗ್ತೀವಲ್ಲ, ಅದು ನಮ್ಮ ಭ್ರಮೆಗೆ ಈಡು ಮಾಡ್ತದೆ. ಈ ಅಹಂಕಾರ ಮಮಕಾರವನ್ನು ಕಳಚಬೇಕಾಗುತ್ತೆ. ನಾನು ಮತ್ತೆ ನನ್ನದು, ಈ ನಾನು ತಪ್ಪು ತಿಳುವಳಿಕೆ ಒಂದು, ನನ್ನದು. ಈ ನನ್ನವರಿಗೆ ಏನಾದರೂ ಸಮಸ್ಯೆ ಆದ್ರೆ ನಾನು ಸಫರ್ ಪಡ್ತೀನಿ, ಯಾಕಂದ್ರೆ ಅದು ನಂದು. ಅಂದ್ರೆ ಈ ಎರಡನ್ನ ನಾವು ಎಷ್ಟು ಅಟ್ಯಾಚ್ಮೆಂಟ್ ಮತ್ತೆ ಡಿಟ್ಯಾಚ್ಮೆಂಟ್ ಹೇಗಿರ್ಬೇಕು ಅಂದ್ರೆ ಸರಿಯಾದ ಆತ್ಮಜ್ಞಾನದ ದೃಷ್ಟಿಯಲ್ಲಿ ನಾವು ವಿಚಾರ ಮಾಡಬೇಕು. ಅದು ಹೇಗೆ ಅಂದ್ರೆ ಎಲ್ಲವೂ advaita ಸ್ವರೂಪವೇ ಎಂಬ ಅರಿವು ಮೂಡಬೇಕು. ಅದು ಹೇಗೆ? ಎಲ್ಲವೂ ಆ ಅರಿವಿನ ಸ್ವರೂಪ, ಆ ಚೈತನ್ಯ ಸ್ವರೂಪ ಹೆಂಗೆ ಕಂಡು ಬರ್ತೈತೆ. ಕಂಡು ಬರ್ತಾ ಇರೋದನ್ನ ಕೆಲವೊಂದು ಕಂಡು ಬರ್ತಿರೋ ದೃಶ್ಯಗಳನ್ನ ನನ್ನದು ಅಂತೀವಿ. ಅದು ಸಂಬಂಧದ ರೂಪದಲ್ಲೋ, ರಕ್ತ ಸಂಬಂಧದ ರೂಪದಲ್ಲೋ, ಅದು ಸ್ನೇಹ ಸಂಬಂಧದಲ್ಲೋ, ಅಥವಾ ವಸ್ತುಗಳ ರೂಪದಲ್ಲೋ, ಅಥವಾ ಶರೀರ ರೂಪದಲ್ಲೋ, ಹೀಗೆ ಇವೆಲ್ಲವೂ ಸಂಗ್ರಹಿಸಿರುವ ವಿಷಯ ವಿಚಾರಿತಗಳು ಕರ್ಮಕ್ಕನುಗುಣವಾಗಿ ಇದು ಚಿತ್ತದಲ್ಲಿ ಸ್ಟೋರ್ ಆಗಿರುತ್ತೆ. ಈ ಚಿತ್ತದಲ್ಲಿ ಏನು ನಾಮರೂಪಾತ್ಮಕ ವಿಚಾರಗಳು ಸ್ಟೋರ್ ಆಗಿರುತ್ತೋ ಇವೆಲ್ಲವೂ ಸಂಗ್ರಹವು ನನ್ನದಾಗಿ ಉಳಿತದೆ. ಅದು ನನ್ನದಕ್ಕೆ ಏನಾದರೂ ಒಂದು ಸಮಸ್ಯೆ ಆದ್ರೆ ನನಗೆ ಸಮಸ್ಯೆ ಆಗ್ತೈತೆ ಎಂಬ ಭ್ರಾಂತಿಯಿಂದ ನಾವು ದುಃಖಕ್ಕೆ ಈಡಾಗ್ತೀವಿ. ಈ ತಪ್ಪು ತಪ್ಪು ಕಲ್ಪನೆಗಳು ಬಿಟ್ಟೋದಾಗ ಆ ಶಾಶ್ವತವಾದ ಸತ್ಯ, ಆ ಪರಬ್ರಹ್ಮ ಸ್ವರೂಪ, ಅರಿವಿನ ಸ್ವರೂಪ ತಾನು ತಾನಾಗಿ ಕಂಡುಬರ್ತೈತೆ ಎಂಬ ದೃಷ್ಟಿಕೋನದಲ್ಲಿ ಸತ್ಯ ಅರ್ಥ ಆದಾಗ ಆಗ ನಿಜವಾದ ಶಾಂತಿ ಅದೇ ಸತ್ಯ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.